ಮೈಸೂರು ಬೆಂಗಳೂರು ತುಮಕೂರಿನ ಕಲಬುರಗಿ ಯಾದಗಿರಿ ರಾಯಚೂರು ಇವ್ರ ಮೇಲೆ ಯಾಕೆ ನಿಮಗೆ ಪ್ರೀತಿ ಇಲ್ಲ ಕಾವೇರಿಗೆ ಸಿಕ್ಕಂತ ಪ್ರಾಮುಖ್ಯತೆ ಕ್ರಿಸ್ತಿಗೆ ಹಾಕಿಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹಾನಾಯಿಗೆ ಹಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇಳ್ತಕ್ಕಂತ ಹಕ್ಕಿಲ್ಲ ದಕ್ಷೇ ಯಾಕೆ ಕೂಡ ಸಾವಿರ ರೂಪಾಯಿ ಸಲಕ್ಕೆ ರಕ್ತ ಬಂದರೆ ಬೆಳಿತಕ್ಕಂತ ಸಂಪತ್ ಭೂಮಿಯಿಂದ ಇವತ್ತು ಜನ ಮುಂಬೈ ಪುನ ಗೋವಾ ಹಸಿವಿಗಾಗಿ ಬಡತನಕ್ಕಾಗಿ ಅವಮಾನಕ್ಕಾಗಿ ಗೋಳೆ ಹೋಗಲು ಕಾರಣ ಯಾರ ಅಧ್ಯಕ್ಷರೇ ಕರ್ನಾಟಕವನ್ನ ಕರ್ನಾಟಕ ಕರ್ನಾಟಕ ನಾಮಕರಣ ಮಾಡಿದ್ದಾರೆ ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗ್ಲಿಲ್ಲ ಅಧ್ಯಕ್ಷರೇ ಕುದುರೆ ಹಣಿ ಬಾರ್ ಚಾಂದಿ ರಾಜನ್ ಕುದುರೆ ಆಗ್ತದಂತ ಕುದುರೆ ಹಣಿಬಾರ್ ಹಚ್ಚುವರೆ ಅಧ್ಯಕ್ಷರೇ ಹತ್ತು ನಿಮಿಷ ಮುಗಿಸ್ತೀನಿ ನಮ್ಮ ಒಳಗ ಕುದುರೆ ಹಣಿಬಾರ್ ಚಾಂದಿ ತಂದ್ರೆ ಅದು ರಾಜನ್ ಕುದುರೆ ಆಗ್ತದಂತ ಆ ಕುದುರೆ ಹಣಿಬಾರ್ ಬಾರ್ ಖರಾಬಿತ್ತಂದ್ರ ಅದು ಟ್ಯಾಂಗಕ್ ಅಂತ ಹೇಳಿ ನಮ್ಮ ಹಳ್ಳಿಯೊಳಗೊಂದು ಮಾತಿದೆ ಅಧ್ಯಕ್ಷರೇ ಆ ಭಾಗದ ಜನರು ಹಣಿಬರ ಭಾಗ ಧೋರಣ ಅಧ್ಯಕ್ಷರೇ ಅವರಿಗೆ ನಾಲ್ವಡಿ ಕೃಷ್ಣ ರಾಜ ಒಡೆಯರ್ ರಾಜ ಸಿಕ್ಕರು ನಮ್ಮ ಭಾಗದ ಜನರಿಗೆ ಹೈದರಾಬಾದ್ ರಾಜನ ಆಡಳಿತ ನಮಗ್ ಸಿಕ್ತ ಅಧ್ಯಕ್ಷರೇ ಹಾಗಾಗಿ ನಾವು ದುರ್ದೈವಗಳ ಅಧ್ಯಕ್ಷರೇ ಆಡಳಿತ ಅಸ್ತಿ ಅಲ್ಲ ಅಧ್ಯಕ್ಷರೇ ಹೈದರಾಬಾದ್ ನಿಜಾಮನ ಆಡಳಿತದ ನನ್ನ ಮತ ಕ್ಷೇತ್ರದ ಗೋಟಾ ತೊಗಲೂರ್ ಮುಚ್ಚಲಂ ಬೇಲೂರಿನ ಜನ ಸಾಕಷ್ಟು ಜನ ಪ್ರಾಣ ತಗೊಂಡ್ರು ಅಂತ ದುರ್ದೈವಗಳ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಶ್ವ ಸಾಹಿತ್ಯಕ್ಕೆ ವಚನ ಸಾಹಿತ್ಯ ಕೊಟ್ಟಂತ ಶ್ರೇಷ್ಠ ನೆಲ ಅಧ್ಯಕ್ಷರೇ ಅದರ ಜೊತೆಗೆ ಅಧ್ಯಕ್ಷರೇ ಕನ್ನಡದ ಮೊಟ್ಟ ಮೊದಲ ಉಪದಬ್ಧ ಗ್ರಂಥ ಕವಿರಾಜ ಮಾರ್ಗ ಕೊಟ್ಟಂತ ಪವಿತ್ರ ಭೂಮಿ ಕಲ್ಯಾಣ ಕರ್ನಾಟಕ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಚೆನ್ನಾಗಿ ಮಾತಾಡ್ತೀರಿ

ಸಮಸ್ಯೆ ಸಮಸ್ಯಂತ ಸಮಸ್ಯೆಗಳು ಗೊತ್ತ ಅಧ್ಯಕ್ಷರೇ ಅಧ್ಯಕ್ಷರೇ ನಮ್ಗೆ ಕೈ ಮುಗಿತಿನ ಅಧ್ಯಕ್ಷರೇ ಅಂತ ಶ್ರೇಷ್ಠ ನೆಲ ನಮ್ದು ಅಧ್ಯಕ್ಷರೇ ಅದರ ಜೊತೆಗೆ ಈ ಭಾಗ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಕಿತ್ತೂರಿ ರಾಣಿ ಚೆನ್ನಮ್ಮ ವೀರ ಸಂಗೋಳಿ ರಾಯಣ್ಣ ಸುರಪುರ್ವ ನಂತಪ್ಪ ನಾಯಕ ಮಂಡರ್ಗಿ ಭೀಮರಾಯ ನರಗುಂದರ ಬಾಬಾ ಸಾಹೇಬರಿಗೆ ಜನ್ಮ ಕೊಟ್ಟಂತ ಶ್ರೇಷ್ಠ ನೆಲ ವಿಜಯನಗರ ಸಾಮ್ರಾಜ್ಯದಲ್ಲಿ ನರ ಬೀದಿಗಳಲ್ಲಿ ಮುತ್ತು ರಕ್ತ ಬಂದರ ಬೆಳಿತಕ್ಕಂತ ಸಂಪತ್ ಭೂಮಿಯಿಂದ ಇವತ್ತು ಜನ ಸಾವಿರಾರು ಜನ ಲಕ್ಷಾಂತರ ಜನ ಮುಂಬೈ ಪುನಃ ಗೋವಾ ಗೂಳೆ ಹೋಗಲು ಹಸಿವಿಗಾಗಿ ಬಡತನಕ್ಕಾಗಿ ಅವಮಾನಕ್ಕಾಗಿ ಗೂಳೆ ಹೋಗಲು ಕಾರಣ ಯಾರ ಅಧ್ಯಕ್ಷರೇ ಅವರ ಬದುಕು ಬರಡಾಗಲು ಕಾರಣವೇನು ಇದಕ್ಕಾಗಿ ಉತ್ತರ ಹುಡುಕಬೇಕು ಉತ್ತರ ಕರ್ನಾಟಕ ಸಮಸ್ತ ಕಲ್ಯಾಣ ಕರ್ನಾಟಕ ಭಾಗದ ರೈತರ ಬದುಕು ಹಸಲು ಮಾಡುವುದಕ್ಕಾಗಿ ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ನನಗೆ ವಿಶ್ವಾಸದ ಅಧ್ಯಕ್ಷರೇ ಈ ಭಾಗದ ಈ ಬೆಳಗಾವಿ ಅಧಿವೇಶನದಿಂದ ಶಾಶ್ವತ ಪರಿಹಾರ ಸಿಗ್ತದ ಇದು ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಬಾರ್ದು ಈ ಬೆಳಗಾವಿ ಅಧಿವೇಶನ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ಪ್ರಾದೇಶಿಕ ಅಸಮತೋಲನ ನಿವಾರಣೆ ಕುರಿತು ಡಾಕ್ಟರ್ ಡಿ ಎಂ ನಂಜುಂಡಪ್ಪ ಅವ್ರ ವರದಿ ಗೊತ್ತದ ಅಧ್ಯಕ್ಷರೇ ನನಗಿಂತ ಚೆನ್ನಾಗಿ ಯಾವ ಸಮಯದೊಳಗ ತಾವೇನು ಹೈದರಾಬಾದ್ ಕರ್ನಾಟಕವನ್ನ ತೆಗೆದು ಕಲ್ಯಾಣ ಕರ್ನಾಟಕ ಅಂತ ಹೇಳಿ ನಾಮಕರಣ ಮಾಡಿದ್ದೀರಿ ನಿಜವಾಗಿ ನಮ್ಮ ಜನರ ಕಲ್ಯಾಣ ಆಗಲಿಲ್ಲ ಅಧ್ಯಕ್ಷರೇ ಯಾವುದೇ ರೀತಿ ನಮ್ಮ ರೈತರ ಕಲ್ಯಾಣ ಆಗಲಿಲ್ಲ ಹಾಗಾಗಿ ವಿಜಯನಗರ ಸೀಮಂತಿಕೆ ಚಾಲುಕ್ಯರ ವೈಭವದಲ್ಲಿ ನೆರೆದಂತ ನನ್ನ ನಾಡು ಯಾಕೆ ಬಡವಾಯ್ತು ಉತ್ತರ ಕೊಡಬೇಕಲ್ಲ ಅಧ್ಯಕ್ಷರೇ ನನಗೆ ಉತ್ತರ ಸಿಗಬೇಕಲ್ಲ ಅಧ್ಯಕ್ಷರೇ ಇವತ್ತು ತಾವೇ ಟ್ಯಾಲಿ ಮಾಡ್ರಿ ತುಲನೆ ಮಾಡ್ರಿ ಅತಿ ರಾಜ್ಯದ ಬಡವರಿರ್ತಕ್ಕಂಥ ಇರ್ತಕ್ಕಂತ ಜಿಲ್ಲೆ ತಾವು ತುಲನೆ ಮಾಡ್ರಿ ಇವತ್ತು ತಲಾ ಆದಾಯದ ಕಡೆ ತಾವು ಗಮನ ಕೊಡ್ರಿ ಕೊನೆಯದು ಯಾವ ಇರ್ತಾವಪ್ಪ ಅಂದ್ರ ನಮ್ಮೂ ಅಧ್ಯಕ್ಷರೇ ಅವು ನಮ್ಮ ನಿಮ್ಮೂ ಅಲ್ಲ ಹಾಗಾಗಿ ಇವತ್ತು ಅಧ್ಯಕ್ಷರೇ ಸಾಕಷ್ಟು ಜನ ನನ್ನ ಮತ ಕ್ಷೇತ್ರದ ಬಡವರು ಪುನಃ ಮುಂಬೈ ಏನಾರ ಕೂಲಿ ಮಾಡ ಅಧ್ಯಕ್ಷರೇ ಅವ್ರ ಬದುಕು ನೀವು ನೋಡಿಲ್ಲ ಯಾವ ರೀತಿ ಅವ್ರು ಬದುಕು ನಡೆಸ್ತಾರೆ ಅಧ್ಯಕ್ಷರೇ ನಮಗ ಬೆಳಗ್ಗೆ ಎದ್ದು ಟಾಯ್ಲೆಟ್ ಮಾಡಬೇಕಾದ್ರೆ ನಿಂತಿರ್ಬೇಕು ಅಧ್ಯಕ್ಷರೇ ಇವತ್ತು ನಾವು ಅಟ್ಯಾಚ್ ಬಾತ್ರೂಮ್ ಒಳಗೆ ಐಷಾರಾಮಿ ನಡೆಸೋದ್ರಿಗೆ ಅಂತವ್ರು ಬದುಕು ನಮಗೇನು ಗೊತ್ತಾಗ್ತಾ ಅಧ್ಯಕ್ಷರೇ ನಮ್ಗ್ ಗೊತ್ತಾಗಲ್ಲ ಇವತ್ತು ಆ ಜನ ದುಡಿಕ್ ಹೋದವರು ತನ್ನ ಹೆತ್ ತಾಯಿ ತಂದೆ ಒಂದ್ ವೇಳೆ ಸತ್ತಿ ಸುದ್ದಿ ಬಂತಂದ್ರೆ ಎಷ್ಟೋ ಜನ ಮಣ್ಣಿಗೆ ಬಂದು ಅಟೆಂಡ್ ಆಗ್ಲಿಕ್ಕಾಗ ಅಧ್ಯಕ್ಷರೇ ಮಂಡಿಗೂ ಬಂದು ನಾನು ನಿಮ್ಗೆ ವಿನಂತಿಯನ್ನು ಮಾಡ್ತೇನೆ ನನ್ನ ಮತಕ್ಷೇತ್ರದ ಸನ್ಮಾನ್ಯ ದೊಡ್ಡ ದೊಡ್ಡ ನಾಯಕರು ಇದ್ದರೆ ಯಾವ ರೀತಿ ಕಷ್ಟಗಳನ್ನು ನಾವು ಅನುಭವಿಸ್ತೀವಿ ಅಂತಕ್ಕಂಥ ನಿಮಗೆ ಹೇಳಕ್ ನಾನು ಪ್ರಯತ್ನ ಮಾಡ್ತೇನೆ ನನ್ನ ಮತಕ್ಷೇತ್ರದ ಒಂದು ಬಂಜಾರ ತಂಡ ಉಪ ಮುಖ್ಯಮಂತ್ರಿಗಳೇ ಬಂಜಾರ ತಂಡದಲ್ಲಿ ಆ ಇಬ್ಬರು ದಂಪತಿಗಳ ಹೆಸರು ಗಂಡಿನ ಹೆಸರು ರಾಜು ರಾಠೋಡ್ ಹೆಂಡತಿ ಹೆಸರು ಅಧ್ಯಕ್ಷರೇ ದಯಮಾಡಿ ತಾವು ಇದು ಹಾಕೊಂಡು ಕೇಳ್ಬೇಕಂತ ವಿನಂತಿ ಮಾಡ್ತೀನಿ ನಮ್ಗೆ ಒಳ್ಳೇದು ರಾಜು ರಾಥೋಡ್ ಅವ್ರು ಹೇಳ್ತಿ ಶಾಲೂಬಾಯಿ ಇಬ್ಬರು ಬಡವರು ಸರ್ ಏನು ಆಸ್ತಿ ಇಲ್ಲ ಅವರಿಗೆ ಮೂವತ್ ವರ್ಷದಿಂದ ಬಾಂಬೆ ಜೀವನ ಮಾಡ್ಲಿಕ್ಕೆ ಹೋದ್ರು ಸಣ್ಣ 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 ಮೂರು ಮಕ್ಕಳಿಗೆ ತಗೊಂಡ್ ಸರ್ ಸತ್ಯ ನಡೆದಂತ ಘಟನೆ ನಾನು ಹೇಳ್ತಾ ಇದೀನಿ ಸತ್ಯ ನಡೆದಂತ ಬಂಜಾರ ಸಮಾಜ ರಾಜು ರಾಥೋಡ್ ಶಾಲೂಬಾಯಿ ಮೂರು ಮಕ್ಕಳಿಗೆ ತಗೊಂಡು ಅಲ್ಲಿ ಎಲ್ಲಿ ಕೆಲಸ ಮಾಡ್ತಾರೆ ಕರ್ತಕ್ಕಂತ ಕೆಲಸ ಗಂಡು ಮಾಡ್ತಾನ ಹೆಂಡತಿ ಏನ್ ಮಾಡ್ತಾರೆ ಅಂದ್ರೆ ಎಲ್ಲಿ ನದಿ ಇರ್ತಾವ ಅಲ್ಲಿ ಭಾಂಡೆ ತೊಳೆ ಕೆಲಸ ಮಾಡ್ತಾರೆ ಅಧ್ಯಕ್ಷರೇ ಮೂವತ್ತು ವರ್ಷದ ನಂತರ ಮೂರು ಮಕ್ಕಳಿಗೆ ಓದಿಸ್ತಾರೆ ಅಧ್ಯಕ್ಷರೇ ಮೂರು ಪದವೀಧರ ಅಧ್ಯಕ್ಷರೇ ಎರಡು ಹುಡುಗರು ಸಣ್ಣ ಕೋಪಕ್ಕಿಗಿ ಮಗ ದೊಡ್ಡ ಮಗ ಏನ್ ಮಾಡ್ತಾನೆ ಅಧ್ಯಕ್ಷರೇ ನಲವತ್ ಸಾವಿರ ತಿಂಗಳಿಗೆ ಪಗಾರ ಒಂದು ಕಂಪನಿ ಒಳಗೆ ಆಗ್ತದ ಎರಡು ತಿಂಗಳ ಎಂಬತ್ ಸಾವಿರ ಪಗಾರ ಆದಾಗ ಗುಜರಾತ್ ಟೂರ್ ಕರ್ಕೊಂಡು ಹೋತಾನ ಅಧ್ಯಕ್ಷರೇ ತಾಯಿಗಿ ತಂದಿಗೆ ತನ್ನ ತಂಗಿಗೆ ಹೋದಾಗ ಧರ್ಮದಾನದ ದಂಡ ಒಳಗ ಅಲ್ಲಿ ಗೋಡೇಶ್ವರ ಅಥವಾ ದತ್ತ ಮಂದಿರ ದರ್ಶನಕ್ಕೆ ಹೋಗ್ತಾರೆ ಅಧ್ಯಕ್ಷರೇ ಆ ನರ್ಮದಾ ನದಿಯೊಳಗ ಬಾಂಬೆ ದೊಳಗೆ ಬೆಳೆದಿರೋ ಪ್ರಯತ್ನ ಸ್ವಿಮ್ಮಿಂಗ್ ಬರಲ್ಲ ಅಧ್ಯಕ್ಷರೇ ಅಣ್ಣ ಹೋಗಿ ಇಸ್ಲಾಡ್ಕೋತನ ಅವ ಮುನುಗತನ ಅಂತ ಹೇಳಿ ತಮ್ಮ ಹೋಗಿ ಅವನಿಗೆ ಹಿಡಿಲಕ್ಕೆ ಹೋತನ ಅಧ್ಯಕ್ಷರೇ ಆ ಹೆತ್ತ ತಾಯಿ ತಂದೆ ತಂಗಿ ಅದರ ಇಬ್ಬರು ಕೊಚ್ಚಗೋಡು ಸತ್ಯದ ನಮಗೆ ಫೋನ್ ಬರ್ತದ ಅಧ್ಯಕ್ಷರೇ ಯಾಕೆ ಈ ಘಟನೆ ಹೇಳ್ತೀನಿ ಅಂದ್ರೆ ಅಧ್ಯಕ್ಷರೇ ಅವರ ಅಂತಿಮ ಸಂಸ್ಕಾರಕ್ಕೆ ನಾನು ಹೋದಾಗ ಅಧ್ಯಕ್ಷರೇ ಅವರೇನು ತಾಯಿ ಬಡ್ಕೊಂಡು ಬಡ್ಕೊಂಡು ಅಧ್ಯಕ್ಷರೇ ಇವತ್ತಿಗೆ ಕಣ್ಣಿನೊಳಗ ಅಧ್ಯಕ್ಷರೇ ನನ್ನ ಬರ್ತದ ಅಧ್ಯಕ್ಷರೇ ಅವ್ರ ಏನಂತ ಹೇಳಿ ಒಬ್ಬ ಕರೆ ಹಣಪ್ಪ ಈಕಿ ನೌಕರಿ ಸಿಒೋನ್ ಮಾಡಿ ಡಿ ಎಚ್ ಓ ಫೋನ್ ಮಾಡೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಫೋನ್ ಮಾಡಿ ಕೈಕಾಲು ಹಿಡಿತಿನಂದ್ರು ಆಕಿ ಒಂದು ಔಟ್ಸೋರ್ಸ್ ಎಲ್ಲಿ ನೌಕರಿ ಕೊಡ್ಸಲಕ್ಕೆ ಆಗಿಲ್ಲ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ರಾಷ್ಟ್ರ ಕವಿ ಕುವೆಂಪು ಅವರು ನಮ್ಮ ಭಾಗದ ಸಮ ಅವ್ರೇನು ಏನ್ ಕರೆ ಕೊಟ್ಟಿದ್ರೆ ಅಧ್ಯಕ್ಷರೇ ಸತ್ತಂತಿಹಾರರು ಬಳಿ ಎಚ್ಚರಿಸು ಕಚ್ಚಾಡುವರನ್ನು ಕೂಡ ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸುವಂತ ಹೇಳಿ ನಾನ್ ಹೇಳಿಲ್ಲ ರಾಷ್ಟ್ರಕವಿ ಕುವೆಂಪು ಹೇಳಿದ್ರೆ ಅಧ್ಯಕ್ಷರೇ ಈ ಹಸಿವುಗಳು ಅವಮಾನಗಳು ಅನುಭವದಿಂದ ಗೊತ್ತಾಗುತ್ತೆ ಅಧ್ಯಕ್ಷರೇ ನೋಡೋದ್ರಲ್ಲಿಂದ ಗೊತ್ತಾಗಲ್ಲ ಪುಸ್ತಕದ ಪತ್ರಿಕೆಗಳ ಓದೋದ್ರಿಂದ ಗೊತ್ತಾಗಲ್ಲ ನಾನು ಅನುಭವಿಸೀನಿ ಬಡತನ ಹಸಿವು ಅವಮಾನಗಳ ಈ ಯೂನಿವರ್ಸಿಟಿ ನಾನು ಸ್ಟೂಡೆಂಟ್ ಇದ್ದೀನಿ ಅಧ್ಯಕ್ಷರೇ ನನಗೆ ಗೊತ್ತದ ಅದಕ್ಕಾಗಿ ಆಕ್ರೋಶದಿಂದ ನಾನು ಆಕ್ರೋಶ ವಿನಂತಿಯನ್ನ ಮಾಡ್ತೇನೆ ಕ್ಷೇತ್ರವನ್ನು ತಗೊಂಡ ಇವತ್ತು ತಾವು ಶಾಲೆಗಳ ಸಂಖ್ಯೆಗಳ ತಾವು ತುಲನೆ ಮಾಡ್ರಿ ಈ ಕಡೆ ಎಷ್ಟು ಶಾಲೆಗಳವ ಆ ಕಡೆ ಎಷ್ಟು ಶಾಲೆಗಳವ ಯಾಕ ತಾವೆಲ್ಲರೂ ಪುಣ್ಯ ಮಾಡಿರಿ ನನಗೆ ಹೊಟ್ಟಿ ಇಚ್ಛಿಲ್ಲ ಎಲ್ಲರೂ ನನ್ನವರು ನಾಲ್ವಾಡಿ ಕೃಷ್ಣರಾಜ ಒಡೆಯವರು ಆ ಸಮಯದೊಳಗೆ ಮೈಸೂರು ಯೂನಿವರ್ಸಿಟಿ ಪ್ರಾರಂಭ ಮಾಡಿದ್ರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೆಗೆದ್ರು ವಾಡಿ ವಿಲಾಸ್ ಮಾಡಿದ್ರು ಕೆಆರ್ ಎಸ್ ಮಾಡಿದ್ರು ಎಚ್ಎಲ್ ಮಾಡಿದ್ರು ಜಲ ವಿದ್ಯುತ್ ಕೇಂದ್ರ ತೆಗೆದ್ರು ಯಾವ ಸಮಯದೊಳಗ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಷ್ಟು ಕೆಲಸ ಮಾಡ್ತಕ್ಕ ಸಮಯದೊಳಗ ನಮ್ ಕಡೆ ಹೈಸ್ಕೂಲ್ ಇರ್ಲಾದಂತ ದುರ್ದೈವಿಗಳು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ಮಾನ್ಯ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ನನ್ ವಿನಂತಿ ಇದೆ ಏನು ಮೈಸೂರು ಬೆಂಗಳೂರು ತುಮಕೂರಿನಲ್ಲಿ ನಿಮಗೆ ಎಷ್ಟು ಪ್ರೀತಿ ಅನ್ನೋದು ಕಲಬುರಗಿ ಯಾದಗಿರಿ ರಾಯಚೂರು ಇವ್ ಮ್ಯಾಲೆ ಯಾಕೆ ನಿಮಗ್ ಪ್ರೀತಿ ಇಲ್ಲ ಕಾವೇರಿಗೆ ಸಿಕ್ಕಂತ ಪ್ರಾಮುಖ್ಯತೆ ಕೃಷ್ಣಗೆ ಯಾಕಿಲ್ಲ ಶರಾವತಿ ಸಿಕ್ಕಂತ ಪ್ರಾಮುಖ್ಯತೆ ಮಹಾನಾಯಿಗೆ ಯಾಕಿಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಕೇರ್ತಕ್ಕಂತ ಹಚ್ಚಿಲ್ಲ ಅಧ್ಯಕ್ಷರೇ ನಾವು ಕೇಳ್ತೇವೆ ಈ ಅಧಿವೇಶನ ಬರೀ ಕಾಟಾಚಾರಕ್ಕಾಗಿ ಆಗ್ಬಾರ್ದು ಅಂತಕ್ಕಂತ ಮನವಿಯಿಂದ ನಾನು ಕೇಳ್ತೀನಿ ಅಧ್ಯಕ್ಷರೇ ಮಾನ್ಯ ಅಧ್ಯಕ್ಷರೇ ಇವತ್ತು ನಾವು ತೊಗರಿ ಬೆಳೆ ನಮ್ಮ ರೈತರು ನಾವು ಸಂಪೂರ್ಣ ತೊಗರಿ ಬೆಳೆದ್ರೆ